ಇಲ್ಲಿ fractions ರಿಲೇಟೆಡು ಒಂದಿಷ್ಟು ಕ್ವಶನ್ಸ್ಗಳನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನಾವು ಒಂದ್ಸತ ನೋಡ್ಕೊಂಡ್ ಬಂದ್ಬಿಡೋಣ್ರಿ. ಫಸ್ಟ್ ಟೈಮ್ ಯಾರು ಪೇಜಸ್ ನೋಡ್ತಿದ್ರಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಳ್ರಿ. Fractions ಒಳಗಡೆ ಭಿನ್ನರಾಶಿ ಒಳಗಡೆ ಲಾರ್ಜೆಸ್ಟ್ fractions ಯಾವುದು, ಸ್ಮಾಲೆಸ್ಟ್ fractions ಯಾವುದು, ದೊಡ್ಡ ಭಿನ್ನರಾಶಿ ಯಾವುದು, ಸಣ್ಣ ಭಿನ್ನರಾಶಿ ಯಾವುದು. ಉದಾಹರಣೆಗೆ two by five, three by seven ಇವುಗಳಲ್ಲಿ ದೊಡ್ಡ ಭಿನ್ನರಾಶಿ ಯಾವುದು, ಇದನ್ನ ಇಲ್ಲೊಂದು ಕ್ವಶನ್ಸ್ನ ಬರೆದಿದ್ದೀನಿ, ಅದನ್ನ ನೆಕ್ಸ್ಟ್ ನಾನು ಹೇಳ್ತೀನಿ. ಹಾಗಾದ್ರೆ ಟೂ ಬೈ ಫೈವ್ ನೆಕ್ಸ್ಟ್ ಇಲ್ಲೇ ಇಲ್ಲೊಂದು ಕಡೆ ಬರೆದು ಬಿಡ್ತೀನಿ ನೋಡ್ರಿ. ಏನಿದೆಯಪ್ಪ ಅಂದ್ರೆ ಟೂ ಬೈ ಫೈವ್ ಇದೆ, ನೆಕ್ಸ್ಟ್ ತ್ರೀ ಬೈ ಸೆವೆನ್ ಇದೆ, ತ್ರೀ ಬೈ ಸೆವೆನ್ ಇದೆ. ಇದರ ದೊಡ್ಡದು ಯಾವುದು ಅಂತ ಹೇಳ್ಬೇಕಪ್ಪ ಅಂತಂದಾಗ ನಾವು ಭಿನ್ನರಾಶಿನ ಆಲ್ರೆಡಿ ಚಾಪ್ಟರ್ ಹೇಳಿದ್ದೀನಿ. ಛೇದಗಳೇನಾದ್ರೂ ಸಮ ಇದ್ದವಪ್ಪ ಅಂದ್ರೆ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ದೊಡ್ಡ ಭಿನ್ನರಾಶಿ, ಅಥವಾ ಅಂಶಗಳು ಏನಾದರೂ ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದನ್ನು ನಾವು ದೊಡ್ಡ ಭಿನ್ನರಾಶಿ ಅಂತ ಕನ್ಸಿಡರ್ನ ಮಾಡ್ತಿದ್ದೀವಿ. ಬಟ್ ಇಲ್ಲಿ ಅಂಶನೂ ಸೇಮ್ ಇಲ್ಲ, ಛೇದನೂ ಸೇಮ್ ಇಲ್ಲ. ಹಿಂಗಿದ್ದಾಗ ಇದನ್ನು ನಾವು ಯಾವ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನಾಗ ಕಂಡುಹಿಡೀರಿ ಅಂತ ಹೇಳ್ತೀನಿ. ಹ್ಞೂ ಏಳು ಎರಡಲೆ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಹ್ಞೂ ಐದು ಮೂರಲೆ ಎಷ್ಟಪ್ಪ ಅಂದ್ರೆ ಹದಿನೈದು. ಹಾಗಾದರೆ ಇದರ ಹದಿನಾಲ್ಕು ದೊಡ್ಡದು, ಹದಿನೈದು ದೊಡ್ಡದು, ಹದಿನೈದು ದೊಡ್ಡದು. ಹಾಗಾದರೆ ಇದು ದೊಡ್ಡ ಭಿನ್ನರಾಶಿ, ಇದು ಏನಂತ ಕರಿತೀವಿ, ಇದನ್ನು ಚಿಕ್ಕ ಭಿನ್ನರಾಶಿ ಅಂತೇಳಿ ನಾವು ಕರಿತೀವಿ. ಇದನ್ನು ಈ ಥರ ಮಾಡ್ಬೇಕಂತ ಹೇಳಿದೆ ಸರ್. ಅದೇ ರೀತಿಯಾಗಿ ಇವು ನಾಲ್ಕು ನಾಲ್ಕು ಕೊಟ್ಟಿದ್ನಪ್ಪ ಅಂದ್ರೆ ಏನು ಮಾಡಬೇಕು, ಅದಕ್ಕೆ ಇನ್ನೊಂದು ಮೆಥಡನ್ನು ನಾನು ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಅವೇನೋ ಸಣ್ಣ ಇದ್ದು ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿಬಿಟ್ಟೆ. ಬಟ್ ಈ ಥರ ದೊಡ್ಡ ಇದ್ದಾಗ ಸರ್ ಏಳು ಬೈ ಹನ್ನೊಂದು, ಎಂಟು ಬೈ ಹದಿಮೂರು, ಒಂಬತ್ತು ಬೈ ಹದಿನಾಲ್ಕು, ಹನ್ನೊಂದು ಬೈ ಹದಿನೈದು ಇವಕ್ಕೂರ್ನ ಒಳಗಡೆ ದೊಡ್ಡದು ಯಾವುದು ಸಣ್ಣದು ಯಾವುದು ಅಂತ ಗುರುತಿಸಬೇಕಾಗಿದೆ. ಹಾಗಾದರೆ ಇಲ್ಲಿ ನೋಡ್ರಿ, ಅಂಶಗಳು ಯಾವುದು ಸಮ ಇಲ್ಲ, ಛೇದಗಳನ್ನು ಯಾವುದೂ ಸಮ ಇಲ್ಲ. ಹಾಗಾದರೆ ಇದರ ಅಂಶ ಮತ್ತು ಛೇದ ಡಿಫ್ರೆನ್ಸ್ ನೋಡ್ರಿ ಎಷ್ಟು ಬರ್ತೈತಿ, ಇದು ನಾಲ್ಕು ಡಿಫ್ರೆನ್ಸ್ ಬರ್ತದ. ಹನ್ನೊಂದರ ಹನ್ನೊಂದು ಮತ್ತು ಏಳರ ನಡುವಿನ ವ್ಯತ್ಯಾಸ ಅಂದರೆ ಡಿಫ್ರೆನ್ಸ್ ನಾಲ್ಕು ಬರ್ತದ. ಎಂಟು ಮತ್ತು ಐದರ ಡಿಫ್ರೆನ್ಸ್ ಇದು ಎಷ್ಟು ಬರ್ತದ, ಎಂಟು ಮತ್ತು ಹದಿಮೂರರ ಡಿಫ್ರೆನ್ಸ್ ಎಷ್ಟು ಬರ್ತದಪ್ಪ ಒಂದು ಐದು ಬರ್ತದ. ಒಂಬತ್ತು ಒಂದು ನಾಲ್ಕರ ಹದಿನಾಲ್ಕರ ಡಿಫ್ರೆನ್ಸ್ ಎಷ್ಟು, ಇದು ಕೂಡ ಐದು ಬರ್ತದ. ಇದು ಡಿಫ್ರೆನ್ಸ್ ಎಷ್ಟು ಬರ್ತದ, ನಾಲ್ಕು ಬರ್ತದ. ನಾಲ್ಕು ಐದು ನಾಲ್ಕು ಐದು ಹಿಂಗೆ ಬರಕತ್ತು. ಅಷ್ಟು ಸೇಮ್ ಬರ ಬರ್ಬೇಕು. ಇಲ್ಲಿಕಪ್ಪ ಅಂದ್ರೆ ಸೇಮ್ ಬರಲಿಲ್ಲಪ್ಪ ಅಂದ್ರೆ ಸೇಮ್ ಮಾಡ್ಕೋಬೇಕು. ಸೇಮ್ ಮಾಡ್ಕೋಬೇಕಪ್ಪ ಅಂದ್ರೆ ಸೇಮ್ ಮಾಡ್ಕೋವಂಥ ಮೆಥಡ್ ಯಾವುದಪ್ಪ ಅಂದ್ರೆ ಲಸ ಅಂತ ಹೇಳಿ ಕರಿತೀವಿ. ನಾಲ್ಕು ಮತ್ತು ಐದರ ಲಸ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಅಂತ ಹೇಳಿ ಕರಿತಾರೆ. ಹೌದಾ? ನಾಲ್ಕು ಮತ್ತು ಐದರ ಲಸ ಎಷ್ಟು, ಇಪ್ಪತ್ತು. ಆ ಇಪ್ಪತ್ತನ್ನು ಏನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ಮೇಲೆ ಇರುವ ಸಂಖ್ಯೆಗಳನ್ನ ಏಳು ಹಾಗೆ ಬರ್ಕೊಡ್ರಿ, ಎಂಟು ಹಂಗೆ ಬರೀರಿ, ಒಂಬತ್ತು ಬರೀರಿ, ಹನ್ನೊಂದು ಬರೀರಿ. ಕೆಳಗಡೆ ಡಿಫ್ರೆನ್ಸ್ ಎಷ್ಟು ಬಂದೈತಿ ಇದ್ರದ್ದು ನಾಲ್ಕು, ಇದ್ರ ಡಿಫ್ರೆನ್ಸ್ ಎಷ್ಟು ಐದು, ಇದ್ರ ಡಿಫ್ರೆನ್ಸ್ ಎಷ್ಟು ಐದು, ಇದ್ರ ಡಿಫ್ರೆನ್ಸ್ ಎಷ್ಟು ನಾಲ್ಕು. ಲಸ ಎಷ್ಟು ಮಾಡತ್ತೆ ಇಪ್ಪತ್ತು. ಒಟ್ಟಕ್ಕೂ ಇಪ್ಪತ್ತರಕ್ಕೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಿ. ಒಟ್ಟು ಸಂಖ್ಯೆಗೂ ಅಂದ್ರೆ ಒಂದು ಸಂಖ್ಯೆಗೆ ಮಾಡಿ ಬಿಡಂಗಿಲ್ಲ, ಯಾಕಂದ್ರೆ ಒಟ್ಟಕ್ಕೂ ಮ್ಯಾಚ್ ಮಾಡ್ಬೇಕಪ್ಪ ಅಂದ್ರೆ ಲಸಾನ ಎಲ್ಲ ಸಂಖ್ಯೆಗಳಿಗೆ ಮ್ಯಾಚ್ ಮಾಡಬೇಕು. ಈಗ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು, ಐದು ಒಂದೇ ಐದು, ಐದು ನಾಲ್ಕಲೇ ಇಪ್ಪತ್ತು, ಐದು ಒಂದೇ ಐದು, ಐದು ನಾಲ್ಕಲೇ ಇಪ್ಪತ್ತು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು. ಇವಾಗ ಉಳಿದ ಸಂಖ್ಯೆ ಗುಣಿಸ್ರಿ. ಏಳು ಐದಲೇ ಎಷ್ಟಪ್ಪ ಅಂದ್ರೆ ಮೂವತ್ತ ಐದು, ಹಾಂ ಎಂಟು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಮೂವತ್ತ ಎರಡು, ಒಂಬತ್ತು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು, ಹನ್ನೊಂದು ಐದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು, ಹನ್ನೊಂದು ಐದಲೆ ಎಷ್ಟಪ್ಪ ಅಂದ್ರೆ ಐವತ್ತ ಐದು. ಇವಾಗ ನಾನು ದೊಡ್ಡದು ಸಣ್ಣದು ಈಸಿಯಾಗಿ ಗುರುತಿಸಿಬಿಡ್ತೀನಿ. ಇದ್ರ ಒಳಗಡೆ ದೊಡ್ಡದು ಯಾವುದು? ದೊಡ್ಡದು ಯಾವುದು ಇದ್ರಾಗ ಮೂವತ್ತೈದು, ಮೂವತ್ತೆರಡು, ಮೂವತ್ತಾರು, ಐವತ್ತೈದು. ಐವತ್ತೈದು ಇದು ದೊಡ್ಡದು, ಹೌದಾ? ಇದು ದೊಡ್ಡದು ಅನ್ನೋದಾದರೆ ಹಾಗಾದ್ರೆ ದೊಡ್ಡ ಭಿನ್ನರಾಶಿ ಯಾವ್ದಾಗ್ತದ? ಇದು ಆಗ್ತದೆ. ಇನ್ನು ಇದ್ರಾಗ ಸಣ್ಣದು ಯಾವುದು? ಮೂವತ್ತೆರಡು ಸಣ್ಣದು. ಹಾಗಾದರೆ ಸಣ್ಣ ಭಿನ್ನರಾಶಿ ಯಾವುದು? ಇದು ಸಣ್ಣ ಭಿನ್ನರಾಶಿ. ಇಷ್ಟೇ ನಾವು ಇದನ್ನು ಗುರುತಿಸೋದನ್ನು ಕಲ್ತೀವಿ. ಇದೇ ರೀತಿಯಾಗಿ ನಾನು ಚಾಪ್ಟರ್ ವೈಸ್ ಕ್ಲಾಸಸ್ನ ಹೇಳಿದ್ದೀನಿ. ಅಲ್ಲಿ ನೀವು ಏನು ಮಾಡೋಕ್ಕಪ್ಪ ಅಂದ್ರೆ ಸೀರಿಯಲ್ ಆಗಿ ಹೋಗಿ ಆ Simple tricks Sk YouTube ಚಾನಲ್ದಾಗ ನೀವು ಫ್ರ್ಯಾಕ್ಷನ್ಸ್ನ ಪ್ಲೇಲಿಸ್ಟ್ ಒಳಗಡೆ ನೀವು ನೋಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗ್ತದೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೋದು. ನಮ್ಮ Simple tricks Sk Instagram pages ಮತ್ತು ಫೇಸ್ಬುಕ್ ಪೇಜಸ್ಗಳು ನೋಡ್ತಿದ್ರಪ್ಪ ಅಂದ್ರೆ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು. ಇಲ್ಲಿ fractions ರಿಲೇಟೆಡ್ ಇನ್ನೊಂದು ಸಿಂಪಲ್ ಪ್ರಶ್ನೆನ ಕೊಟ್ಟಿದ್ದಾನೆ. ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು? ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಈ ಥರ ಪ್ರಶ್ನೆಗಳು ಹೈಲೈಟ್ ಆಗ್ತಿರ್ತವೆ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಎರಡು ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯು ಅನುಕ್ರಮವಾಗಿ ನೂರ ಇಪ್ಪತ್ತು, ಎರಡು ನೂರ ಹದಿನಾರು. ಅದರಲ್ಲಿ ಹುಡುಗರ ಭಾಗವು ಅನುಕ್ರಮವಾಗಿ ಒಂದು ಬೈ ಎರಡು, ಮೂರು ಬೈ ನಾಲ್ಕು ಆಗಿರುತ್ತದೆ. ಹಾಗಾದರೆ ಎರಡೂ ತರಗತಿಯಲ್ಲಿರುವ ವಿದ್ಯಾರ್ಥಿನಿಯರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಹುಡುಗರದು ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಹುಡುಗರದ ಹುಡುಗರ ಅನುಕ್ರಮ ಕೊಟ್ಬಿಟ್ಟಿದ್ದಾನೆ. ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಹುಡುಗರದು one by two, next three by four ಅಂತ ಕೊಟ್ಟಿದ್ದಾನೆ. ಅಂದ್ರೆ ಎರಡು ಭಾಗ ಟೋಟಲ್ ಸ್ಟ್ರೆಂತ್ ಅದ, ಅದ್ರಾಗ ಒಂದು ಭಾಗ ಹುಡುಗರು ಅದಾರ. ನಾಲ್ಕು ಭಾಗ ಸ್ಟ್ರೆಂತ್ ಅದ, ಅದ್ರಾಗ ಮೂರು ಭಾಗ ಹುಡುಗರು ಇದಾರೆ. ಹಾಗಾದರೆ ಇನ್ನು ಹುಡುಗಿಯರು ಎಷ್ಟು ಇರ್ಬೇಕು? ಭಾಳ ಸಿಂಪಲ್. ಹುಡುಗಿಯರದು ನಮ್ಗೆ ಸಿಕ್ ಸಿಕ್ಕೇ ಬರ್ತದೆ. ಹುಡುಗಿಯರದು ಹುಡುಗಿಯರು ಅನುಕ್ರಮ ಈ ಎರಡರಾಗ ಒಂದು ಭಾಗ ಹುಡುಗರು ಇತ್ತಪ್ಪ ಅಂದ್ರೆ ಟೋಟಲ್ ಎರಡು ಭಾಗ ಇದ್ದು ಒಂದು ಭಾಗ ಹುಡುಗರು ಇತ್ತಂದ್ರೆ ಒಂದು ಭಾಗ ಏನಾಗಿರ್ತಾರಪ್ಪ ಅಂದ್ರೆ ಹುಡುಗಿಯರು ಇರಲೇಬೇಕು. ಇನ್ನು ಟೋಟಲ್ ನಾಲ್ಕು ಭಾಗದಾಗ ಮೂರು ಭಾಗ ಹುಡುಗರು ಇದ್ರಪ್ಪ ಅಂದ್ರೆ ಒಂದು ಭಾಗ ಏನಿರ್ಬೇಕು? ಹುಡುಗಿಯರು ಇರ್ಬೇಕು. ಹಾಗಾದ್ರೆ ಹುಡುಗಿಯರದು ಅನುಕ್ರಮ ನಮ್ಗೆ ಎಷ್ಟು ಗೊತ್ತಿತ್ತಂದ್ರೆ ಸಾಕು. ಹುಡುಗಿಯರು ಒನ್ ಬೈ ಟು ಅದಾರ, one by two total strength ಎಷ್ಟೈತಿ? ಹುಡುಗರು ಇಲ್ಲಿ ಎಷ್ಟೈತಿ ನೋಡ್ರಿ, ಒಂದನೇದ್ರಾಗ ಹುಡುಗರು ಒಂದೂರ ಇಪ್ಪತ್ತೈತಿ, ನೂರ ಇಪ್ಪತ್ತು, ಹೌದಾ? ಎಷ್ಟಾಗ್ತೈತೆ ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಇದೊಂದು ಜೀರೋ ಇದೆ, ಜೀರೋ, ಅರವತ್ತು ಸ್ಟ್ರೆಂತ್ ಸಿಕ್ತು ಒಂದನೇದ್ರಾಗ. ಇನ್ನು ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕು ಇಂಟು ಎರಡು, ಎರಡನೇ ತರಗತಿಯಾದಾಗ ಎಷ್ಟು ಅದಾರ ನೋಡ್ರಿ, ಎರಡು ನೂರ ಹದಿನಾರು ಅದಾರ. ಇದನ್ನು ಕ್ಯಾನ್ಸಲ್ ಮಾಡಿರಿ, ನಾಲ್ಕು ಒಂದೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಒಂದು ಉಳಿತದೆ, ಅದು ಹದಿನಾರು ಆಯಿತು, ನಾಲ್ಕು ನಾಲ್ಕಲೆ ಹದಿನಾರು. ಒಂದನೇ ತರಗತಿದಾಗ ಅರವತ್ತು ಹುಡುಗಿಯರು ಸಿಕ್ಕರು, ಎರಡನೇ ತರಗತಿ ತರಗತಿ ಒಳಗಡೆ ಐವತ್ನಾಲ್ಕು ಹುಡುಗಿಯರು ಸಿಕ್ಕರು. ಒಟ್ಟು ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರ. ಅರವತ್ತು ಪ್ಲಸ್ ಎಷ್ಟಪ್ಪ ಅಂದ್ರೆ ಐವತ್ತ ನಾಲ್ಕು.
ಹಾಗಾದ್ರೆ ಟೋಟಲ್ ಒಂದನೇ ತರಗತಿ ಒಳಗೆ ಸ್ಟ್ರೆಂತ್ ಎಷ್ಟಾಯ್ತು? ಅರವತ್ತು ಸ್ಟ್ರೆಂತ್ ಆಯಿತು. ಎರಡನೇ ತರಗತಿ ಒಳಗಡೆ ಐವತ್ನಾಲ್ಕು ಸ್ಟ್ರೆಂತ್ ಆಯಿತು. ಹಾಗಾದ್ರೆ ಟೋಟಲ್ ಒಟ್ಟು ಕೂಡಿಸಿದಾಗ ನೂರ ಹದಿನಾಲ್ಕು ಸ್ಟ್ರೆಂತ್ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಎಲ್ಲದಪ್ಪ ಅಂದ್ರೆ ಆಪ್ಷನ್ಸ್ ಎರಡರಾಗ ಇದೆ, ಎರಡು ಸರಿ ಉತ್ತರ ಆಗ್ತದೆ. ಈ ಥರ ಸಿಂಪಲ್ ಆಗಿನೇ ಈ ಈ ಕ್ವಶನ್ಸ್ಗಳನ್ನು ನಾನು ಇಲ್ಲಿ ಬಿಡಿಸ್ತಾ ಇದ್ದೀನಿ. ಎಲ್ಲರೂ ಏನು ಮಾಡ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪೇಜಸ್ಗಳನ್ನ ಫಾಲೋ ಮಾಡ್ಕೊಳ್ರಿ. Simple tricks Sk ಅಂತೇಳಿ ಎಲ್ಲ ಸೋಷಿಯಲ್ ಮೀಡಿಯಾದಾಗೂ ಸಿಗ್ತದೆ. ಧನ್ಯವಾದ.